ಈಗ ದಸರಾ ವಿಚಾರವಾಗಿ ಸರ್, ಮುಷ್ತಾಕ್ ಬಾನು ಅವ್ರಿಗೇನು ಅವಕಾಶ ಕೊಟ್ಟಿದ್ದಾರೆ, ಸಾಕಷ್ಟು ವಿರೋಧ ವ್ಯಕ್ತ ಆಗುತ್ತೆ ಕನ್ನಡ ಹೋರಾಟಗಾರರಾಗಿ.
ನೋಡಿ, ಇವಾಗ ದಸರಾ ನಮ್ಮ ನಾಡಿನ ಹಬ್ಬ. ಚಾಮುಂಡೇಶ್ವರಿ ಮುಖಾಂತರ ಮೈಸೂರು ದಸರಾವನ್ನು ನಾವೆಲ್ಲರೂ ಸಹ ಆಚರಣೆ ಮಾಡ್ತೀವಿ. ಅವರು ಸಹ ಕನ್ನಡಿಗರಲ್ವ, ಅವರಿಗೂ ಸಹ ಅಭಿಮಾನವಿದೆ. ಯಾವ ದೇವರನ್ನು ನಾವು ವಿರೋಧ ಮಾಡಲ್ಲ. ಎಲ್ಲ ದೇವರು ನಮ್ಮ ನಮ್ಮ ದೇವ್ರನ್ನಾಗಿ ಮನಗಂಡು ಆ ದಸರಾ ಉದ್ಘಾಟನೆ ಮಾಡೋದ್ರಲ್ಲಿ ಏನು ಅಭ್ಯಂತರ ಇಲ್ಲ. ಅವ್ರ ಪ್ರೀತಿಯಿಂದ ಎಲ್ಲರ ಮೇಲೆ, ಎಲ್ಲ ದೇವ್ರ ಮೇಲೆ ನಂಬಿಕೆ ಇಡಬೇಕಾಗತ್ತೆ. ನಾವು ಭಾರತ ದೇಶದಲ್ಲಿರೋದು, ಒಂದೇ ಜಾತಿ ಒಂದೇ ಧರ್ಮದವ್ರು ನಾವು ಬದುಕ್ತಾ ಇಲ್ಲ. ಎಲ್ಲ ಒಟ್ಟಿಗೆ ಬದುಕೋದ್ರ ಮುಖಾಂತರ ಜಾತ್ಯತೀತ ದೇಶವಾಗಿ ನಾವು ಒಟ್ಟಿಗೆ ಹೋಗ್ಬೇಕಾಗತ್ತೆ. ಯಾವ ಅವರ ಕಾರ್ಯಕ್ರಮದಲ್ಲೂ ನಮ್ಮ ಕನ್ನಡಿಗರು ಹಿಂದೂಗಳು ಹೋಗಿ ಉದ್ಘಾಟನೆ ಮಾಡ್ಬೋದು. ಎಲ್ಲರೂ ಬಾಂಧವ್ಯದಲ್ಲಿ ಕೆಲವು ಕಡೆ ದರ್ಗದಲ್ಲಿ ಒಂದೇ ದರ್ಗದಲ್ಲಿ ಎರಡು ದೇವರುಗಳು ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಇಲ್ಲಿ ಅವ್ರು ಬೇಡ ಇವ್ರು ಬೇಡ ಅನ್ನುವಂಥದ್ದು ಬೇಕಾಗಿಲ್ಲ. ಅದ್ರ ಜೊತೆಯಲ್ಲಿ ಅವರಿಗೂ ಸಹ ಎಲ್ಲ ದೇವ್ರ ಬಗ್ಗೆನೂ ಅಭಿಮಾನ ಇದ್ರಾಯ್ತು. ಎಲ್ಲೋ ಒಂದು ಕಡೆ ಅವರು ಕನ್ನಡೀಕರಣವನ್ನು ಬರೀ ಭುವನೇಶ್ವರಿ ಮೇಲೆ ಏನೋ ಒಂದು ಮಾತು ಹೇಳಿದ್ದಾರೆ, ಸ್ವಲ್ಪ ಮಾತಾಡಿರೋದು ಈಗ ವೈರಲ್ ಆಗ್ತಿದೆ.
ಅದೇ ಹಿಂದೆ ಮಾತಾಡಿರ್ತಕ್ಕಂಥದ್ದು
ಅರಿಶಿನ ಕುಂಕುಮ ಅನ್ನೋ
ಅರಿಶಿನ ಕುಂಕುಮ ಅಂತ ಇದೆ, ಹೌದು.
ದತ್ತಪೀಠದ ಬಗ್ಗೆ ಕೂಡ ಮಾತಾಡಿದ್ದಾರೆ.
ಅಲ್ಲಿ ನೋಡಿ ದತ್ತ
ಅಲ್ಲ, ಕನ್ನಡದ ಬಾವುಟಕ್ಕೆ ಅವರಿಗೆ ಅಭಿಪ್ರಾಯ ಬೇರೆ ಇದಾವೆ.
ಅರಿಶಿನ ಕುಂಕುಮ ಇಟ್ಟಿ.
ಕನ್ನಡ ಬಾವುಟ ಸರಿ ಇಲ್ಲ ಅನ್ನುವಂಥದ್ದು, ಅರ್ಶಿನ ಕುಂಕುಮ ಅನ್ನುವ ರೀತಿಯಲ್ಲಿ.
ಹಿರಿಯರಾದವರು, ಸಾಹಿತಿಗಳು, ದೊಡ್ಡ ದೊಡ್ಡ ಪ್ರಶಸ್ತಿಯನ್ನು ತಗೊಂಡಂಥವ್ರು ಈ ದೇವರುಗಳ ಬಗ್ಗೆ, ಬಣ್ಣದ ಬಗ್ಗೆ, ಇದ್ರ ಬಗ್ಗೆ ಮಾತಾಡಬಾರ್ದು. ಆದ್ದರಿಂದ ನಮಗೆ ದಸರಾ ಉದ್ಘಾಟನೆ ಬಗ್ಗೆ ಅಭ್ಯಂತರ ಇಲ್ಲ. ಆದರೆ ಅವರು ಎಲ್ಲ ಧರ್ಮವನ್ನು ಪ್ರೀತಿ ಮಾಡಬೇಕು, ಎಲ್ಲ ದೇವ್ರನ್ನೂ ಪ್ರೀತಿ ಮಾಡಬೇಕು. ಆವಾಗ ತಾನೇ ವಿಶ್ವಮಾನವಾಗಲಿಕ್ಕೆ ಸಾಧ್ಯ. ಕುವೆಂಪು ಅವರು ಹೇಗೆ ವಿಶ್ವಮಾನವಾದರು? ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರ ಬನ್ನಿ ಅನ್ನುವಂಥ ಮಾತನ್ನು ಹೇಳಿದರು.
ಅಲ್ಲ, ದಸರಾವನ್ನ ನಾಡ ಹಬ್ಬ ಅಂತ ಹೇಳಿ ಆಚರಣೆ ಮಾಡೋದ್ರಿಂದ, ಸೊ ನಾಡು ಅಂತ ಹೇಳಿದ್ರೆ ಕರ್ನಾಟಕ ಬಾವುಟ ಎಲ್ಲವೂ ಅದರಲ್ಲಿ ಇನ್ಕ್ಲೂಡ್ ಆಗ್ತದೆ.
ಭಾರತ
ಸೊ ಅದಕ್ಕೆ ಅಪಮಾನ ಮಾಡಿದವರನ್ನ, ಅದನ್ನೇ ನಂಬಲ್ಲ ಅನ್ನುವಂಥವ್ರನ್ನ, ಅದನ್ನೇ ಸ್ವೀಕಾರ ಮಾಡಲ್ಲ ಅನ್ನುವಂಥವ್ರನ್ನ ದಸರಾಕ್ಕೆ ಉದ್ಘಾಟನೆ ಕರೆದಿದ್ದಾರೆ ಅನ್ನುವಂಥ.
ಈಗ ಅವರು ಇವಾಗ ಆ ಉದ್ಘಾಟನೆ ಮಾಡಬೇಕಾದ್ರೆ ಚಾಮುಂಡಿ ತಾಯಿಯ ಮೇಲೆ ಅಭಿಮಾನ ಮತ್ತು ಕನ್ನಡಾಂಬೆಯ ಮೇಲೆ ಅಭಿಮಾನ ಇದ್ದೇ ಅವ್ರು ಮಾಡುವಂಥದ್ದು. ಅಭಿಮಾನವನ್ನೇ ಇಟ್ಕೊಂಡು ಅವ್ರು ಮಾಡಲಿ, ಉದ್ಘಾಟನೆ ಮಾಡಲಿ ಅಂತ ಅನ್ನುವಂಥದ್ದೇ ನನ್ನ ಮನೋಭಾವ.